ನಾನು ಗಂಗಾಧರ್ ಜಿ, ಅರವತ್ತೈದು ವರ್ಷದ ಹಿರಿಯ ನಾಗರಿಕ. ನನ್ನ ಐವತ್ತನೇ ವರ್ಷದಿಂದ ನಾನು ನನ್ನ ಈ ಸ್ವಿಮ್ಮಿಂಗನ್ನು ರೂಢಿಸ್ಕೊಂಡೆ, ಅಂದರೆ ಅಳವಡಿಸ್ಕೊಂಡು. ಅಂದ್ರೆ ಮೊದಲು ಮೊದಲು ಸ್ವಿಮ್ಮಿಂಗ್ ಗೊತ್ತಿತ್ತು, ಆದರೆ ಅದನ್ನು ನಾಲ್ಕು ಶೈಲಿಯಲ್ಲಿ free style, back stroke, breast stroke, butterfly ಅನ್ನಂಥ ಒಂದು ಶೈಲಿ ಇರ್ತದೆ. ಆ ಸ್ಟೈಲನ್ನು, ನಾಲ್ಕು ಸ್ಟೈಲನ್ನು ನಾನು ಐವತ್ತು ವರ್ಷ ನಂತರ ನಾನು ಅದನ್ನು ಕಲಿತುಕೊಂಡು ಅದನ್ನು ನಾನು ರೂಢಿಸ್ಕೊಂಡೆ, ಮೈಗೂಡಿಸ್ಕೊಂಡೆ. ಆನಂತರ ನಾನು ಸ್ಟೇಟ್ ಲೆವೆಲ್ಗೆಲ್ಲ ಕೆಲವು ಕಡೆಗೆ ನಾನು ಇದಕ್ಕೆ ಕಾಂಪಿಟೇಷನ್ಗೆಲ್ಲ ಹೋಗ್ತಿದ್ದೆ. ಫಸ್ಟಿಗೆ ನಾನು ಹೋದಾಗ ನನಗೆ ಬ್ಯಾಕ್ ಸ್ಟ್ರೋಕ್ನಲ್ಲಿ ಮೆಡಲ್ ಬಂತು. ನಾನಂದರೆ ಅದನ್ನು ಹೋಪ್ಸಿಟ್ಟು ಓದೋದಲ್ಲ, ಆದರೆ ಮೆಡಲ್ ಬಂದ ನಂತರ ನನಗೆ ಭಾರಿ ಖುಷಿಯಾಯಿತು. ನಾನು ಅದನ್ನು ಇನ್ನೂ ಕೂಡ ಅದನ್ನು ಅಭಿವೃದ್ಧಿಪಡಿಸ್ಬೇಕಂತ ನಾನು ಬಹಳಷ್ಟು ನಾನು ಮತ್ತೆ ಪ್ರಯತ್ನ ಪಟ್ಟೆ. ನನಗೆ ಎಮ್ ಐ ಟಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನನಗೆ ಅವ ಅವಕಾಶ ಮಾಡಿಕೊಟ್ರು. ಅದರಲ್ಲಿ ನಾನು ತುಂಬ ಟ್ರೈನ್ ಮಾಡಿದೆ. ಆ ನಂತರ ಸ್ಟೇಟ್ ಲೆವೆಲ್ಗೆಲ್ಲ ನಾನು ಕಾಂಪಿಟೇಷನ್ಗೆ ಹೋಗಿ ಸ್ಟೇಟ್ ಲೆವೆಲ್ನಲ್ಲಿ ಒಟ್ಟಿಗೆ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಒಂಬತ್ತು ಹತ್ತೊಂಬತ್ತರ ತನಕ ಮೂವತ್ತೊಂದು ಚಿನ್ನದ ಪದಕಗಳನ್ನು ಪಡೆದಿದ್ದೇನೆ, ಹದಿನಾರು ಬೆಳ್ಳಿಯ ಪದಕಗಳನ್ನು ಪಡೆದಿದ್ದೇನೆ, ಒಂಬತ್ತು ಕಂಚಿನ ಪದಕಗಳನ್ನು ಪಡೆದಿದ್ದೇನೆ. ಅದೇ ರೀತಿ ನಾನು ನ್ಯಾಷನಲ್ ಕೂಡ ನಮ್ಮ ಸ್ವಿಮ್ಮಿಂಗ್ ಫೆಡರೇಷನ್ ಆಫ್ ಇಂಡಿಯಾ ಅವರು ವರ್ಷಕ್ಕೊಮ್ಮೆ ನ್ಯಾಷನಲ್ ಮಟ್ಟದ ರಾಷ್ಟ್ರ ಮಟ್ಟದ ಸ್ವಿಮ್ಮಿಂಗ್ ಕಾಂಪಿಟೇಷನ್ ಮಾಡ್ತಾ ಇದ್ದರು. ಅದರಲ್ಲಿ ನಾನು ಮೂರು ಕಂಚಿನ ಪದ ಪದಕ ಪಡೆದಿದ್ದೇನೆ. ಮತ್ತು ಮಾಸ್ಟರ್ಸ್ ಗೇಮ್ಸ್ ಆಫ್ ಫೆಡರೇಷನ್ ಅಂತ ಉಂಟು, ಅದರದ್ದು ಅದರಲ್ಲಿ ನಾನು ರಾಷ್ಟ್ರ ಮಟ್ಟದಲ್ಲಿ ಮೂರು ಚಿನ್ನದ ಪದಕ ಪಡೆದಿದ್ದೇನೆ. ಅದು ಅಲ್ಲಿ ಅಂದರೆ ಜಲ್ ಫಿಶ್ ಅಲ್ಲಿ ಇತ್ತು, ಜಲ್ ಫಿಶ್ ಉಂಟು ನಮಗೆ. ಜಲ್ ಫಿಶ್ ಇರುವಾಗ ಅದು ನಮಗೆಲ್ಲ ಕೈಗೆ ಕೈ ತಾಗ್ತದೆ ಎಲ್ಲ. ಇದು ಮೊನ್ನೆ ಎಲ್ಲ ತಾಗಿದ್ದು ಇನ್ನೂ ಕೂಡ ಉರಿ ಹೋಗಲಿಲ್ಲ. ಇವತ್ತು ಏನೋ ಪುಣ್ಯಕ್ಕೆ ಅಡಿಯಲ್ಲಿತ್ತು, ನನಗೆ ಮೇಲೆ ಬರಲಿಲ್ಲ, ಅದು ಕಾಣ್ತಿತ್ತು, ಬರಲಿಲ್ಲ, ಮೇಲೆ ತಾಗ್ಲಿಲ್ಲ. ಇಲ್ಲದ್ರೆ ಪುನಃ ತುಂಬ ಉರಿ ಬರ್ತಿತ್ತು ಅದೆಲ್ಲ. ಮೊನ್ನೆ ಕಣ್ ಮೊನ್ನೆ ಕಣ್ಣಿಗೆಲ್ಲ ತಾಗಿ ಕಣ್ಣಿಗೆ ನಾನು ಮೆಡಿಸಿನ್ ಎಲ್ಲ ಮಾಡ್ಕೊಂಡು ಬಂದೆ, ಡಾಕ್ಟರ್ ಹತ್ರ ಹೋಗಿ ಎಲ್ಲ ಚೆಕ್ ಮಾಡಿ ಬಂದು ಬಂದೆ. ನನಗೆ ಇವತ್ತು ಆಗ್ತದೆ ಇಲ್ವೋ ಅಂತ ಭಾರಿ ಇದಿತ್ತು ಮೊನ್ನೆ ಕಣ್ಣಿಗೆಲ್ಲ ತಾಗಿಕೊಂಡ್ರಿಂದ. ಅಂತೂ ಒಳ್ಳೆ ರೀತಿಯಿಂದ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ರೀತಿಯಿಂದ ಆಯಿತು. ಇವರು ನಮ್ಮ ಇಡೀ ಯುವಕರು ಅಂದರೆ ಬಹಳಷ್ಟು ನನಗೆ ಇದು ಇವತ್ತಿನ ಈ ಸಾಧನೆ ಮಾಡಲೇಬೇಕಂತ ನನ್ನ ಪ್ರೇರಣೆ ಮಾಡಿಕೊಂಡು ನನಗೆ ಪ್ರೇರೇಪಿಸಿ ನನ್ನನ್ನು ಇವತ್ತು ಮಾಡಲೇಬೇಕಂತ ಒತ್ತಾಯ ಮಾಡಿದರೆ ನಾನು ಇವತ್ತು ಈ ಮಾಡಿ ಮಾಡಲಿಕ್ಕೆ ನಾನು ಸಾಧ್ಯ ಆದೆ. ಅದಕ್ಕೆ ಇಂಡಿಯನ್ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ನಾನು ಅರ್ಜಿ ಹಾಕಿದೆ, ಅವರು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಮ್ಯಾಕ್ಸಿಮಮ್ ಎಷ್ಟು ಬೇಕಾದರೆ ಮಾಡಲಿ, ಮಿನಿಮಮ್ ಎಂಟು ಎಂಟುನೂರು ಮಾಡಬೇಕಂತಿತ್ತು. ನಾನು ಮ್ಯಾಕ್ಸಿಮಮ್ ಇವತ್ತು ಒಂದು ಸಾವಿರದ ನಾಲ್ನೂರು ಮಾಡಿದೆ ಅಂತ ನನಗೆ ಅರ್ಥ, ನನಗೆ ನನ್ನ ಭಾವನೆ. ಅದು ನಮ್ಮ ಜಡ್ಜ್ನವರು ಘೋಷಣೆ ಮಾಡಲಿಕ್ಕಿದ್ದಾರೆ.
ನನ್ನ ಹೆಸರು ಹರೀಶ್ ಅಂತ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಿನ ಅಡ್ಜುಡಿಕೇಟರ್ ಆಗಿದ್ದೀನಿ. ಇವತ್ತು ತುಂಬ ಸಂತೋಷದ ದಿನ. ಉಡುಪಿಲಿ ಒಂದು ದಾಖಲೆ, ಒಂದು ಇತಿಹಾಸನ ಕ್ರಿಯೇಟ್ ಮಾಡಿದ್ದಾರೆ ಮಿಸ್ಟರ್ ಗಂಗಾಧರ್ ಅವರು. ಸಾವಿರದ ನಾನ್ನೂರು ಮೀಟರ್ಸು ಕೇವಲ ಒಂದು ಗಂಟೆ ಹದಿಮೂರು ನಿಮಿಷ ಏಳು ಸೆಕೆಂಡಲ್ಲಿ ಲೋಟಸ್ ಫೋರ್ಟಲ್ಲಿ, ಅಂದರೆ ಪದ್ಮಾಸನದಲ್ಲಿ ಬ್ರೆಸ್ಟ್ ಮುಖಾಂತರ ಈಜುತ್ತಾ ಒಂದು ದಾಖಲೆಯನ್ನು ಮಾಡಿದ್ದಾರೆ. ಇದು ಇದ್ದಿದ್ದು ಎಂಟುನೂರು ಮೀಟರ್ಸು, ಬಟ್ ಇವರು ಸಾವಿರದ ನಾನ್ನೂರು ಮಾಡಿಬಿಟ್ಟು ದಾಖಲೆಯನ್ನು ಮಾಡಿದ್ದಾರೆ. ತುಂಬ ಸಂತೋಷವಾದಂಥ ವಿಚಾರವನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಂಟುನೂರು ಮೀಟರ್ ಯಾರ ಹೆಸರಲ್ಲಿ ಇತ್ತು ಸರ್?
ಇಲ್ಲ, ಇದ್ದಿದ್ದ ಇವರೇ first first of its kind ಇವರೇ ಮಾಡಿರೋದು. ಈ ಏಜಲ್ಲಿ ಅರವತ್ತೈದನೇ ವಯಸ್ಸಲ್ಲಿ ಮಾಡಿರೋರು ಒಬ್ಬರೇ, ಯಾರು ಕಾಂಪಿಟೇಟರೇ ಇಲ್ಲ.
ಪ್ರೊಸೀಜರ್ ಹೇಗಿರ್ತದೆ?
ಪ್ರೊಸೀಜರ್ ಹೇಗಿರುತ್ತೆ ಅಂದರೆ, ಇದು ನಾವು ಏಯ್ಟ್ ಹಂಡ್ರೆಡ್ ಮೀಟರ್ಸ್ಗೆ ಅಂತ ನಾವು ಹೇಳಿದ್ವಿ. ಇಲ್ಲಿ ಚೆಕ್ ಮಾಡಿದಾಗ ನಾವು ಜಿ ಪಿ ಎಸ್ ಮುಖಾಂತರ ಸಾವಿರದ ನಾನ್ನೂರು ಮೀಟರ್ಸ್ ಅವರು ಮಾಡಿದ್ದಾರೆ. ಇದನ್ನ ಲೆಕ್ಕವನ್ನು ತೊಗೊಂಡಿದ್ವಿ ನಾವು, ಜೊತೆ ಟೈಮಿಂಗ್ಸನ್ನು ನಾವು ತೊಗೊಂಡಿದ್ವಿ. ನಾಲ್ಕು ಜನ ರೆಕಾರ್ಡ್ ಮಾಡ್ಕೊಂಡಿದ್ವಿ ನಾವು ಟೈಮಿಂಗ್ಸ್ನ. ಬೇಸ್ಡ್ ಆನ್ that ಇದು ಅಫಿಷಿಯಲಾಗಿ ಅವಾರ್ಡಾಗಿ ನಾವು ಕನ್ಸಿಡರ್ ಮಾಡ್ತೀವಿ. ಇವತ್ತು ಪ್ರಾವಿಷನಲ್ ಸರ್ಟಿಫಿಕೇಟ್ ಅಂತ ಇಶ್ಯೂ ಮಾಡ್ತೀವಿ, ಆಮೇಲೆ ನಂತರ ಒರಿಜಿನಲ್ ಸರ್ಟಿಫಿಕೇಟ್ ಬರುತ್ತೆ.
ಸರ್, ಒಂದು ಸಾವಿರದ ನಾನ್ನೂರು ಕಿಲೋಮೀಟರ್ ಎಷ್ಟು ಗಂಟೆ ಒಳಗೆ?
One hour thirty minutes seven seconds.